ಹೇ ಸೀತಾರಾಮ್ನ ಕರುನಾಡ ವಾಣಿಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಇದೀಗ ಮೊದಲಿಗೆ ಹೆಡ್ಲೈನ್ಸ್. ಸಿಎಂ ಸಿದ್ದರಾಮಯ್ಯ ಕೇವಲ ಚುನಾವಣಾ ಹಿಂದೂ ಎಂದು ಕಿಡಿಕಾರಿದ BJP. ವಿಜಯಪುರದ ವಾಗ್ದೇವಿ ದೇವಿ ದರ್ಶನಕ್ಕೆ ನಿರಾಕರಿಸಿದ್ರು ಸಿಎಂ. ಕಾಂಗ್ರೆಸ್ ಮಾಡ್ತಾ ಇರೋದು ಸೇಡು ದ್ವೇಷದ ರಾಜಕಾರಣ, ಬಿ ಶ್ರೀರಾಮುಲು ಆರೋಪ. ಸಿದ್ದರಾಮಯ್ಯನವರ ಹೆಸರಲ್ಲೇ ರಾಮ ಇದೆ ಎಂದಿದ್ದಕ್ಕೆ ಕಿಡಿಕಾರಿದ CT Ravi, ರಾಮ ಎಂಬ ಹೆಸರಿದ್ದ ಕಾರಣಕ್ಕೆ ರಾಮನ ಗುಣ ಬಂದಿದ್ಯಾ ಎಂದು ಪ್ರಶ್ನೆ. ರಾಮನ ಬಗ್ಗೆ ಅಥವಾ ರಾಮ ಮಂದಿರದ ಬಗ್ಗೆ ನಮಗೇನು ತಕರಾರಿಲ್ಲ, BJP ಮಾಡ್ತಾ ಇರೋ ನಡವಳಿಕೆ ನೋಡಿ ನಮಗೆ ಸಂಕಷ್ಟ ಆಗ್ತಾ ಇದೆ, ರೇಷ್ಮೆ ಮತ್ತು ಪಶುಸಂಗೋಪನಾ ಸಚಿವ ವೆಂಕಟೇಶ್ ಹೇಳಿಕೆ. ಬನ್ನಿ ಇದೀಗ ಸುದ್ದಿಗಳ ವಿವರವನ್ನ ನೋಡೋಣ. ವಿಜಯಪುರ ಪ್ರವಾಸವನ್ನ ಕೈಗೊಂಡಿದ್ದ ಸಿಎಂ ಸಿದ್ದರಾಮಯ್ಯನವರು ವಿಜಯಪುರದ ದ್ಯಾಬೇರಿಯಲ್ಲಿರುವಂತಹ ವಾಗ್ದೇವಿ ದೇವಿ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ನಿರಾಕರಿಸಿದ್ದಾರೆ. ಮಂದಿರದವರೆಗೂ ಹೋಗಿದ್ದಾರೆ, ದೇವಸ್ಥಾನದವರೆಗೂ ಹೋಗಿದ್ದಾರೆ, ಆದ್ರೆ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ನಿರಾಕರಿಸಿದ್ದಾರೆ. MB Patil ರವರು ಬನ್ನಿ ಒಳಗಡೆ ಅಂತ ಕರೆದ್ರು ಕೂಡ ಇಲ್ಲ ನೀವು ಹೋಗ್ ಬನ್ನಿ ಅಂತ ಹೇಳಿ ಅವ್ರನ್ನ ಮುಂದೆ ಕಳಿಸ್ಬಿಟ್ಟಿದ್ದಾರೆ. ಹೊರಗಡೆಯಿಂದಲೇ ಕೈ ಮುಗಿದು ನಾಟಕೀಯವಾಗಿ ಒಂದ್ ರೀತಿ ಆಯ್ತಪ್ಪ ನಾನು ಕೈ ಮುಗ್ದೆ ಅನ್ನೋ ರೀತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕಾಗಿ BJP ಗರು ಸಾಕಷ್ಟು ಕಿಡಿಕಾರ್ತಾ ಇದ್ದಾರೆ, ವಿರೋಧಿಸ್ತಾ ಇದ್ದಾರೆ ಈ ನಡವಳಿಕೆಯನ್ನ. ದರ್ಗಾಗಳಿಗೆ ಹೋದಾಗ ಅಥವಾ ಮುಸ್ಲಿಮರ ಸಮಾವೇಶಕ್ಕೆ ಹೋದಾಗ ಅವರದೇನೇ ಕೊಟ್ಟರು ಮೈ ಮೇಲೆ ಹಾಕೊಂಡು ಖುಷಿ ಪಡ್ತೀರಾ, ಫೋಟೋಗಳಿಗೆ ಪೋಸ್ ಕೊಡ್ತೀರಾ. ಆದ್ರೆ ಇದು ಹಿಂದೂ ದೇವಸ್ಥಾನ ಅನ್ನೋ ಕಾರಣಕ್ಕಾಗಿ ಆ ದೇವಿಯ ಒಳಗಡೆ, ಅದರ ದೇವಸ್ಥಾನದ ಒಳಗಡೆ ಹೋಗಿ ನಾಡಿನ ಒಳಿತಿಗಾಗಿ ನಿಮಗೆ ಪ್ರೇಯರನ್ನ ಮಾಡೋದಕ್ಕಾಗ್ಲಿಲ್ಲ, ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ನೀವು ಕೇವಲ ಚುನಾವಣೆ ಬಂದ್ರೆ ಮಾತ್ರ ಹಿಂದೂ ತರ ನಾಟಕ ಆಡ್ತೀರಾ ಅಂತ, ನೀವೊಬ್ಬ ಹಿಂದೂ ಚುನಾವಣೆ ಹಿಂದೂ ಅಂತ ಹೇಳಿ BJPಗರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಬನ್ನಿ, ಹಾಗಾದ್ರೆ ಏನಿದು ಪ್ರಕರಣ? ಸಿಎಂ ಸಿದ್ದರಾಮಯ್ಯನವರು ದೇವಸ್ಥಾನದ ಒಳಗಡೆ ಹೋಗದೆ ಇರೋದಕ್ಕೆ ಏನ್ ಕಾರಣ? ಅಲ್ಲದೆ ಇದ್ರ ಬಗ್ಗೆ BJPಗರು ಮತ್ತೇನಂತ ಹೇಳಿ ಟೀಕೆಯನ್ನ ಮಾಡಿದ್ದಾರೆ, ನೋಡೋಣ. ಕಾಟಾಚಾರಕ್ಕೆ ವಾಗ್ದೇವಿ ದರ್ಶನ ಮಾಡಿದ್ದ ಸಿಎಂ ಸಿದ್ದರಾಮಯ್ಯ ಚುನಾವಣಾ ಹಿಂದೂ ಎಂದು BJP ವಾಗ್ದಾಳಿ ನಡೆಸಿದೆ. ಸಿದ್ದರಾಮಯ್ಯ ಅವರು ಮಂಗಳವಾರ ವಿಜಯಪುರ ಜಿಲ್ಲೆಗೆ ಪ್ರವಾಸ ಕೈಗೊಂಡಿದ್ರು. ಇದೇ ವೇಳೆ ವಾಗ್ದೇವಿ ದೇವಸ್ಥಾನಕ್ಕೆ ತೆರಳಿದ್ದಾಗ ಒಳ ಪ್ರವೇಶಿಸಲು ನಿರಾಕರಿಸಿ ಸಚಿವ MB Patil ಅವರನ್ನ ಮುಂದೆ ಕಳುಹಿಸಿದ್ರು. ಒಳಗಡೆ ಬನ್ನಿ ಎಂದು ಕರೆದ್ರೂ ಕೂಡ ಸಿದ್ದರಾಮಯ್ಯ ಹೊರಗಡೆಯಿಂದಲೇ ಕೈ ಮುಗಿದು ಒಳ ಪ್ರವೇಶಿಸಲು ನಿರಾಕರಿಸಿದ್ರು. ಈ ವಿಚಾರವಾಗಿ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಸಂದೇಶ ಪ್ರಕಟಿಸುವ ಮೂಲಕ BJP ಕಿಡಿಕಾರಿದೆ. ಅಲ್ಪಸಂಖ್ಯಾತರಿಗೆ 10,000 ಕೋಟಿ ನೀಡಿ ರಾಮ ಮಂದಿರಕ್ಕೆ ಒಂದೇ ಒಂದು ರೂಪಾಯಿ ಸಹ ದೇಣಿಗೆ ನೀಡಿದ ಚುನಾವಣಾ ಹಿಂದೂ ಸಿಎಂ ಸಿದ್ದರಾಮಯ್ಯನವರ ಅಸಲಿ ಮುಖ ಇದು. ವಿಜಯಪುರದ ದ್ಯಾಬೇರಿ ಗ್ರಾಮದ ವಾಗ್ದೇವಿ ದೇವಿಯ ದರ್ಶನವನ್ನ ಕಾಟಾಚಾರಕ್ಕೆ ಮಾಡಿದ ಹಿಂದೂ ವಿರೋಧಿ ಸಿದ್ದರಾಮಯ್ಯನವರು ಪ್ರಭು ಶ್ರೀರಾಮರ ಅಪರಾವತಾರವಂತೆ. ಸಿಎಂ ಸಿದ್ದರಾಮಯ್ಯ ಅವರೇ ಮಸೀದಿ ದರ್ಗಾಗಳಿಗೆ ಹೋಗಿ ಅವರೇನ್ ನೀಡಿದ್ರು ಅದನ್ನೆಲ್ಲ ಮೈ ಮೇಲೆ ಹಾಕಿಕೊಂಡು ಪೋಸ್ ಕೊಡುವ ನಿಮಗೆ ದೇವಿಯ ಬಳಿ ನಾಡಿನ ಒಳಿತಿಗಾಗಿ ಭಕ್ತಿಯಿಂದ ಕೈ ಮುಗಿಯುವಷ್ಟು ಸಮಯ ಇಲ್ಲ. ಹಿಂದೂ ಧರ್ಮ, ಹಿಂದೂ ದೈವ, ಹಿಂದೂಗಳನ್ನ ಕಂಡ್ರೆ ನಿಮಗೆ ಅಸಡ್ಡೆ ಏಕೆ ಎಂದು ಎಕ್ಸ್ನಲ್ಲಿ ಸಂದೇಶದಲ್ಲಿ BJP ಪ್ರಶ್ನಿಸಿದೆ. ಸಿದ್ದರಾಮಯ್ಯ ಅವರನ್ನ ಮಾಜಿ ಸಚಿವ ಎಚ್ ಆಂಜನೇಯ ರಾಮನಿಗೆ ಹೋಲಿಸಿದ್ದಕ್ಕೆ ಕೂಡ BJP ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಈ ಮಧ್ಯೆ ಹುಬ್ಬಳ್ಳಿಯಲ್ಲಿ 30 ವರ್ಷಗಳ ಹಿಂದೆ ನಡೆದಿದ್ದ ಗಲಭೆಗೆ ಸಂಬಂಧಿಸಿದಂತ ಕರಸೇವಕರ ವಿರುದ್ಧ ಸಿದ್ದರಾಮಯ್ಯ ಕಾನೂನು ಕ್ರಮಕ್ಕೆ ಮುಂದಾಗಿರುವುದು ಸಹ BJPಯ ಕೆಂಗಣ್ಣಿಗೆ ಗುರಿಯಾಗಿದೆ. ಅಷ್ಟೇ ಅಲ್ಲ, ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ಮುಸ್ಲಿಂ ಧರ್ಮಗುರುಗಳ ಸಮಾವೇಶದಲ್ಲಿ ಭಾಗವಹಿಸಿದ್ದ ಸಿದ್ದರಾಮಯ್ಯ ದೇಶದ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚುವುದಾಗಿ ಹೇಳಿದ್ರು. ಅದು ಸಹ ತೀವ್ರ ವಿರೋಧಕ್ಕೆ ಗುರಿಯಾಗಿತ್ತು. ಕಾಂಗ್ರೆಸ್ ಮಾಡ್ತಾ ಇರೋದು ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣ. ಇದು ಜಾಸ್ತಿ ದಿನ ಉಳಿಯೋದಿಲ್ಲ. ಕಾಂಗ್ರೆಸ್ಗೆ ಒಂದ್ ರೀತಿಯ ಅಂತ್ಯಕಾಲ ಬಂದಿದೆ ಅಂತ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಹೇಳಿದ್ದಾರೆ. ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು, ಅಲ್ಪಸಂಖ್ಯಾತರಿಗೆ ಕೋಟಿ ಕೋಟಿ ಹಣವನ್ನ ಕೊಡೋ ಇವರು ರಾಮ ಮಂದಿರಕ್ಕೆ ಒಂದೇ ಒಂದು ರೂಪಾಯಿ ಕೂಡ ದೇಣಿಗೆಯನ್ನ ಕೊಟ್ಟಿಲ್ಲ. ಇವರು ಮಾಡ್ತಾ ಇರುವಂತದ್ದು ದ್ವೇಷದ ರಾಜಕಾರಣ. BJPಗರು ಆ ರಾಮ ಮಂದಿರ ಕಟ್ಟೋದಕ್ಕೆ ಸಹಾಯವನ್ನ ಮಾಡಿದ್ರು ಅಥವಾ ಹೋರಾಡಿದ್ರು ಅನ್ನೋ ಕಾರಣಕ್ಕಾಗಿ ಆ ಒಂದ್ ರೀತಿ ದ್ವೇಷವನ್ನು ಸಾಧಿಸ್ತಾ ಇದ್ದಾರೆ ಅಂತ ಶ್ರೀರಾಮುಲು ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಹಾಗಾದ್ರೆ ಯಾವೆಲ್ಲ ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ ಬಿ ಶ್ರೀರಾಮುಲು ಅವರು ಅನ್ನೋದನ್ನ ನೋಡೋಣ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡುತ್ತಿದೆ. ದ್ವೇಷ ಸೇಡಿನ ರಾಜಕಾರಣದ ಮೂಲಕ ಕಾಂಗ್ರೆಸ್ ಅಂತ್ಯಕಾಲ ಆರಂಭವಾಗಿದೆ ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ವಾಗ್ದಾಳಿ ನಡೆಸಿದರು. ಮಲ್ಲೇಶ್ವರಂದ BJP ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಇಂದು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ದೇಶದ ಕೋಟ್ಯಾಂತರ ಜನರ ರಾಮಮಂದಿರ ನಿರ್ಮಾಣದ ಸಂಕಲ್ಪವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಈಡೇರಿಸಿದ್ದಾರೆ. ಒಂದೆಡೆ ರಾಮಮಂದಿರ ಉದ್ಘಾಟನೆಗೆ ದಿನ ನಿಗದಿಯಾಗಿದೆ, ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರವು ಸುಮಾರು 31 ವರ್ಷಗಳಷ್ಟು ಹಳೆಯ ಪ್ರಕರಣಗಳನ್ನ ತೆಗೆದು ಹಿಂದೂಗಳನ್ನ ಬಂಧಿಸುತ್ತಿದೆ. ಇದು ಹಿಂದೂ ವಿರೋಧಿ ಸರ್ಕಾರ ಎಂದು ಟೀಕಿಸಿದರು. ಶ್ರೀರಾಮಚಂದ್ರ ಕಾಲ್ಪನಿಕ ಎನ್ನುವ ಕಾಂಗ್ರೆಸ್ಸಿಗರು Ayodhya ಯಲ್ಲಿ ಮಹರ್ಷಿ ವಾಲ್ಮೀಕಿ ದೇವಾಲಯದ ಬಗ್ಗೆ ಮಾತನಾಡ್ತಾರೆ. ಶ್ರೀರಾಮಚಂದ್ರನೇ ಕಾಲ್ಪನಿಕ ಎಂದಾದ್ರೆ ಮಹರ್ಷಿ ವಾಲ್ಮೀಕಿ ಕುರಿತು ಮಾತನಾಡಲು ನಿಮಗೇನು ಹಕ್ಕಿದೆ ಎಂದು ಪ್ರಶ್ನಿಸಿದ್ದಾರೆ. ಮೋದಿಜಿ ಅವರು Ayodhya ವಿಮಾನ ನಿಲ್ದಾಣವನ್ನ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣ ಎಂದು ನಾಮಕರಣ ಮಾಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಶ್ರೀರಾಮ ಮಂದಿರ ನಿರ್ಮಾಣದ ಕುರಿತು ಸಂತಸ ಸೂಚಿಸಿ ದೇಶದ 125 ಕೋಟಿ ಜನರು ಕುಣಿದು ಕುಪ್ಪಳಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಸರ್ಕಾರವು ದ್ವೇಷದ ರಾಜಕಾರಣ ಮಾಡ್ತಾ ಇದೆ, ಅದನ್ನ ತೀವ್ರವಾಗಿ ಖಂಡಿಸುತ್ತೇವೆ. ಅಲ್ಲದೆ ಇದರ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ರೂಪಿಸುವುದಾಗಿ ಎಚ್ಚರಿಸಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಮಾಜಿ ಸಚಿವ ಎಚ್ ಆಂಜನೇಯ ಅನ್ನುವಂಥವ್ರು ಸಿದ್ದರಾಮಯ್ಯನವರಿಗೆ ಆಹ್ವಾನ ಕೊಟ್ಟಿಲ್ಲ ಅಂದ ತಕ್ಷಣ ಅವ್ರಿಗೇನು ಆಹ್ವಾನ ಬೇಕಾಗಿಲ್ಲ, ಅವ್ರ ಹೆಸರಲ್ಲೇ ರಾಮ ಅನ್ನೋದಿದೆ, ಅವರೇ ರಾಮನ ಅವತಾರ ಅಂತೆಲ್ಲ ಹೇಳ್ಬಿಟ್ಟಿದ್ರು. ತುಂಬಾ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳ್ಬಿಟ್ಟಿದ್ರು. ಇದಾದ ನಂತರ BJP ಗರು ಸಾಕಷ್ಟು ಟೀಕೆಯನ್ನ ಮಾಡಿದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ CT Ravi ಅವರು ಕೂಡ ತಮ್ಮ ಮಾತುಗಳನ್ನ ವ್ಯಕ್ತಪಡಿಸಿದ್ದಾರೆ, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಏನಂತ, ನೀವು ಕೂಡ ಆಂಜನೇಯ ಅಂತ ಹೆಸರಿಟ್ಕೊಂಡಿದ್ದೀರಿ ಅಂದ್ರೆ ನಿಮ್ಗೂ ಕೂಡ ಆಂಜನೇಯ ಅಂತ ಹೆಸರಿಟ್ಟಿದ್ದಾರೆ, ಹಾಗಂತ ನೀವೇನ್ ರಾಮನ್ ಭಕ್ತನ? ಇಲ್ಲ. ಸಿದ್ದರಾಮಯ್ಯನವರ ಹೆಸರಲ್ಲಿ ರಾಮ ಅಂತ ಬರುತ್ತೆ, ಆದ್ರೆ ಅವರಲ್ಲಿ ರಾಮನ ಗುಣಗಳಿದಾವ. ರಾಮ ರಾಜ್ಯಕ್ಕೆ ಒಳಿತನ್ನ ಮಾಡ್ತಾ ಇದ್ದ, ಪ್ರಜೆಗಳಿಗೆ ಒಳಿತನ್ನ ಮಾಡ್ತಾ ಇದ್ದ, ಎಲ್ರನ್ನೂ ಸಮಾನವಾಗಿ ನೋಡ್ತಾ ಇದ್ರು, ಧರ್ಮದ ಬಗ್ಗೆ ಕಾಳಜಿಯನ್ನ ವಹಿಸ್ಕೊಂಡಿದ್ರು. ಆದ್ರೆ ಆ ಎಲ್ಲ ಗುಣಗಳು ಸಿದ್ದರಾಮಯ್ಯನವರಲ್ಲಿ ಇದೆಯಾ? ಹೆಸರಲ್ಲಿ ರಾಮ ಅಂದ ತಕ್ಷಣ ಅವ್ರನ್ನ ರಾಮ ಅಂತ ಕರೆಯೋದಕ್ಕಾಗೋದಿಲ್ಲ ಅಂತ ಕುಟುಕಿದ್ದಾರೆ. ಬನ್ನಿ ಹಾಗಾದ್ರೆ CT Ravi ಅವರು ಮತ್ತೆ ಯಾವ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ, ಎಚ್ ಆಂಜನೇಯ ನೀಡಿದಂತ ಹೇಳಿಕೆ ಬಗ್ಗೆ ಏನ್ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇದೀಗ ಕರಸೇವಕರು ಅಂತ ಏನು ಪ್ರಕರಣ ಎದ್ದಿತ್ತು, 31 ಜನರ ವಿರುದ್ಧ ಕೇಸನ್ನ ದಾಖಲಿಸಬೇಕು ಅಂತ ಸಿದ್ದರಾಮಯ್ಯನವರೇನು ಮುಂದಾಗಿದ್ದಾರೆ, ಆ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ.
ರಾಮನ ಹೆಸರು ಇಟ್ಕೊಂಡಿದ್ದಕ್ಕೆ ರಾಮನ ಗುಣ ಬಂದಿದೆ ಅಂತ ಭಾವಿಸೋಕೆ ಆಗತ್ತಾ? ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ, ಆದ್ರೆ ಗುಣ ಇದೆಯಾ ಎಂದು ಮಾಜಿ ಸಚಿವ CT Ravi ಅವರು ವ್ಯಂಗ್ಯವಾಡಿದ್ದಾರೆ. ನಗರದ ಬಸವನಹಳ್ಳಿಯಲ್ಲಿರುವ ತಮ್ಮ ನಿವಾಸದಲ್ಲಿ ಮಾತನಾಡಿದ ಅವರು, Ayodhya ಯಲ್ಲಿರುವುದು BJP ಯ ರಾಮ, ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾನೆ ಎಂಬ ಮಾಜಿ ಸಚಿವ ಎಚ್ ಆಂಜನೇಯ ಅವರ ಹೇಳಿಕೆಗೆ BJP ಮಾಜಿ ಸಚಿವ CT Ravi ತಿರುಗೇಟು ನೀಡಿದ್ದಾರೆ. ನಿಮ್ಮ ಹೆಸರೇ ಆಂಜನೇಯ, ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾನೆ ಅಂತ ಹೇಳಿದ್ರಿ. ರಾಮ ಎಲ್ಲರಿಗೂ ನ್ಯಾಯ ಕೊಟ್ಟ, ಧರ್ಮದ ಪರ ಕೆಲಸ ಮಾಡ್ದ, ನಿಮ್ಮ ಸಿದ್ದರಾಮಯ್ಯ ಎಲ್ರಿಗೂ ನ್ಯಾಯ ಕೊಟ್ರಾ ಎಂದು ಪ್ರಶ್ನಿಸಿದ್ದಾರೆ. ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ, ಆದ್ರೆ ಗುಣ ಇದೆಯಾ? ದಲಿತರಿಗೆ ಅಂತ ಇಟ್ಟ 11,000 ಕೋಟಿ ರೂಪಾಯಿ ವಾಪಸ್ ತೆಗೆದುಕೊಂಡ್ರು. ವೋಟ್ ಬ್ಯಾಂಕ್ಗಾಗಿ ಅಲ್ಪಸಂಖ್ಯಾತರಿಗೆ 10,000 ರೂಪಾಯಿ ಕೊಟ್ರು. ಒಬ್ಬರಿಗೆ ಅನ್ಯಾಯ ಮಾಡುವವರು ರಾಮನಿಗೆ ಸಮನಾಗಲು ಸಾಧ್ಯನಾ? Ayodhya ಹೋರಾಟದ ಕರಸೇವೆಯಲ್ಲಿ ಪಾಲ್ಗೊಂಡವರು ಅಂತ 31 ವರ್ಷದ ಬಳಿಕ ಆ ಕಾರ್ಯಕರ್ತರ ಮೇಲೆ ಕೇಸ್ ದಾಖಲಿಸಲು ಮುಂದಾಗಿದ್ದಾರೆ. ರಾಮನ ಹೆಸರು ಇಟ್ಕೊಂಡಿದ್ದಕ್ಕೆ ರಾಮನ ಗುಣ ಬಂದಿದೆ ಅಂತ ಭಾವಿಸೋಕೆ ಆಗತ್ತಾ? ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ, ಆದ್ರೆ ಗುಣ ಇದೆಯಾ ಎಂದು ಕುಟುಕಿದ್ದಾರೆ. ಹೆಸರಿದ್ದವರಿಗೆಲ್ಲ ರಾಮಗುಣ ಬರಲ್ಲ, ಇನ್ನು ರಾಮನ ಹೆಸರಿದ್ದವರಿಗೆಲ್ಲ ರಾಮನ ಗುಣವಿಲ್ಲ. ಆಂಜನೇಯ ಅಂತ ಹೆಸರಿಟ್ಕೊಂಡವರೆಲ್ಲ ರಾಮನ ಭಕ್ತರಾಗಿಯೂ ಇಲ್ಲ. Ayodhya ಯಲ್ಲಿನ ರಾಮ ನಮ್ಮವನಲ್ಲ ಅನ್ನೋದಾದ್ರೆ ನಿಮ್ಮ ರಾಮ ಯಾರು? ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ನಿಮ್ಮ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿತ್ತು. ಹಾಗಾದ್ರೆ ನಿಮ್ಮ ರಾಮ ಕಾಲ್ಪನಿಕನಾ?
ನಮ್ಮ ರಾಮ ಮರ್ಯಾದ ಪುರುಷೋತ್ತಮ. ನಮ್ಮ ರಾಮನ ಪಟ್ಟಾಧಿಕಾರವಾಗಿ 7087 ವರ್ಷವಾಗಿದೆ. ನಮ್ಮ ರಾಮ ಎಲ್ಲರಿಗೂ ಸೇರಿದವನು. ರಾಮ ಮಂದಿರ ಪುನರ್ ಸ್ಥಾಪನೆಯನ್ನ ಎಲ್ಲರೂ ಸಂಭ್ರಮಿಸಬೇಕು. ನಿಮ್ಮ ತಂದೆ ಹೆಸರಿಡುವಾಗ ರಾಮನ ಬಂಟ ಆಂಜನೇಯನನ್ನ ನೆನಪಿಸಿಕೊಂಡು ಹೆಸರಿಟ್ಟಿದ್ದಾರೆ. ಆದ್ರೆ ನೀವು ಯಾವ ರಾಮನನ್ನ ಕಲ್ಪನೆಯಲ್ಲಿ ಇಟ್ಟುಕೊಂಡಿದ್ದೀರೋ ಗೊತ್ತಿಲ್ಲ ಎಂದು ಲೇವಡಿ ಮಾಡಿದ್ದಾರೆ. ಆಮಂತ್ರಣ ಕೊಡಬೇಕೆನ್ನುವ ಅಧಿಕಾರ ಪ್ರಧಾನಿಗೂ ಸೇರಿದ್ದಲ್ಲ. ಇನ್ನು Ayodhya ಶ್ರೀರಾಮ ಮಂದಿರ ಉದ್ಘಾಟನೆಯ ಆಹ್ವಾನ ಪತ್ರಿಕೆಯ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಅವರು, ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಕಾಂಗ್ರೆಸ್ ಯಾವಾಗ ಬಯಸಿತ್ತು? ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಕಾಂಗ್ರೆಸ್ ಬಯಸಿದ್ರೆ ರಾಮ ಮಂದಿರ ನಿರ್ಮಾಣವಾಗ್ತಾ ಇತ್ತು. ಕಾಂಗ್ರೆಸ್ ಬಯಸಿದ್ದಿದ್ರೆ ನಾವು ಕರಸೇವೆ ಮಾಡುವ ಅಗತ್ಯನೇ ಇರಲಿಲ್ಲ. ಕರಸೇವಕರಿಗೆ ಇನ್ನೂ ಆಮಂತ್ರಣ ಪತ್ರಿಕೆ ಬಂದಿಲ್ಲ. ಯಾರಿಗೆ ಆಮಂತ್ರಣ ಕೊಡಬೇಕೆನ್ನುವ ಅಧಿಕಾರ ಪ್ರಧಾನಿ ಮಂತ್ರಿಗೂ ಕೂಡ ಸೇರಿದ್ದಲ್ಲ. ಆಮಂತ್ರಣ ಪತ್ರಿಕೆ ನೀಡುವ ಅಧಿಕಾರ ರಾಮ ಜನ್ಮಭೂಮಿ ಟ್ರಸ್ಟ್ಗೆ ಸಂಬಂಧಿಸಿದ್ದು. ಇನ್ನು ಸಮಯಾವಕಾಶ ಇದ್ರೆ ಯಾರಿಗೆ ಆಮಂತ್ರಣ ಕೊಡ್ತಾರೋ ಗೊತ್ತಿಲ್ಲ. ಆಮಂತ್ರಣ ಬರಬಹುದು, ಬಾರದೆಯೂ ಇರಬಹುದು. ಆದ್ರೆ ಎಲ್ಲರ ಮನೆಗಳಿಗೂ ಕೂಡ ರಾಮ ಮಂದಿರದ ಮಂತ್ರಾಕ್ಷತೆ ತಲುಪಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಸಚಿವ ಆಂಜನೇಯ ಅವರ ಮನೆಗಳಿಗೂ ಕೂಡ Ayodhya ಯ ಮಂತ್ರಾಕ್ಷತೆ ತಲುಪಲಿದೆ ಎಂದು ಹೇಳಿದ್ದಾರೆ.
ಕಾಂಗ್ರೆಸ್ಸಿಗರಿಗೆ ನಮಗೆ ಅಂದ್ರೆ ಕಾಂಗ್ರೆಸ್ಸಿಗರಿಗೆ ಯಾವುದೇ ರೀತಿ ರಾಮನ ಬಗ್ಗೆ ದ್ವೇಷ ಇಲ್ವಂತೆ, ರಾಮ ಮಂದಿರದ ಬಗ್ಗೆ ತಕರಾರಿಲ್ಲ, ರಾಮನ ಬಗ್ಗೆ ತಕರಾರಿಲ್ಲ. ಆದ್ರೆ ನಮಗೆ ತಕರಾರಿರೋದು ಈ BJP ಗರು ರಾಮನ ಹೆಸರು ಹೇಳ್ಕೊಂಡೇನು ದೊಂಬರಾಟಗಳನ್ನ ಮಾಡ್ತಾ ಇದ್ದಾರೆ, ಏನು ವಿಚಿತ್ರವಾದ ನಡವಳಿಕೆಗಳನ್ನ ತೋರಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನಮಗೆ ತಕರಾರಿರೋದು ಅಂತ ರೇಷ್ಮೆ ಮತ್ತು ಪಶು ಸಂಗೋಪನಾ ಸಚಿವ ವೆಂಕಟೇಶ್ ರವರು ಹೇಳಿದ್ದಾರೆ. ವೆಂಕಟೇಶ್ ಅವರು ಹೇಳೋದೇನು ಅಂತ ಅಂದ್ರೆ, ನಮ್ಗೆ ರಾಮ ಅನ್ನೋದು ನಮಗೂ ಕೂಡ ಆದರ್ಶ ವ್ಯಕ್ತಿ, ಆದರ್ಶ ಪುರುಷ, ನಾವು ಅವ್ರನ್ನ ಪೂಜಿಸ್ತೀವಿ, ಭಕ್ತಿಯಿಂದ ನಾವು ಕೂಡ ಪಠನೆ ಮಾಡ್ತೀವಿ. ಆದ್ರೆ ಈ BJP ಗರು ಏನ್ ಹೇಳ್ತಾ ಇದ್ರಲ್ಲ, ಇದು ನಮ್ಮ ರಾಮ, BJP ಅವನು ರಾಮ ಅಂದ್ರೆ BJP ಅವನು, ಈ ರಾಮ ಮಂದಿರ ಅಂದ್ರೆ BJP ಅವ್ರದ್ದು, ಈ ರೀತಿ ಏನ್ ಬಿಂಬಿಸ್ತಾ ಇದ್ದಾರೆ ಜನರ ಮನಸ್ಸಲ್ಲಿ, ಈ ಒಂದು ನಡವಳಿಕೆ ಬಗ್ಗೆ ನಮಗೆ ತಕರಾರಿದೆ ಅಂತ ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ವೆಂಕಟೇಶ್ ಅವರು ಹೇಳೋ ಪ್ರಕಾರ BJP ಅವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಆ ನಡವಳಿಕೆ ಸರಿನಾ ತಪ್ಪ, ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ BJP ಅವರು ನೋಡೋಣ.
ರಾಮನನ್ನ BJP ಯವರು ದೊಡ್ಡ ಅಸ್ತ್ರ ಮಾಡಿಕೊಂಡು ಜನರ ಭಾವನೆ ಕೆರಳಿಸ್ತಾ ಇದ್ದಾರೆ ಎಂದು ರೇಷ್ಮೆ ಹಾಗೂ ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ ಆರೋಪಿಸಿದರು. ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ಮಾತನಾಡಿದ ಅವರು, ರಾಮ ಮಂದಿರ ಅಥವಾ ರಾಮನ ಮೇಲೆ ನಮ್ಮ ಅಭ್ಯಂತರವಿಲ್ಲ. ನಮ್ಮ ಅಭ್ಯಂತರ ಇರೋದು BJP ನಡವಳಿಕೆ ಮೇಲೆ. ರಾಮ ಮಂದಿರ ನಿರ್ಮಾಣದ ಬಗ್ಗೆ ನಮ್ಮ ತಕರಾರಿಲ್ಲ. ಆದ್ರೆ ರಾಮ ನಮ್ಮವನೇ ಅಂತ BJP ಯವರು ಹೇಳುವ ವಿಚಾರದಲ್ಲಿ ನಮ್ಮ ತಕರಾರಿದೆ, ಆಕ್ರೋಶ ಇದೆ ಎಂದರು. ರಾಮ ಮಂದಿರ ನಮ್ಮದೇ ಎಂದು BJP ಬಿಂಬಿಸಿಕೊಳ್ಳುವುದು ಬೇಸರದ ಸಂಗತಿ. Ayodhya ವಿಚಾರ ಬಿಟ್ಟು ಇವರಿಗೆ ಬೇರೆ ಏನೂ ಇಲ್ಲ. ಈ ದೇಶದ ಸಮಸ್ಯೆ ಬಗ್ಗೆ ಯಾರೂ ಮಾತನಾಡ್ತಾ ಇಲ್ಲ.
ಕುಡಿಯುವ ನೀರಿನ ಸಮಸ್ಯೆ, ಮನೆ ಇಲ್ಲದವರು ಈ ದೇಶದಲ್ಲಿ ಎಷ್ಟೋ ಜನರಿದ್ದಾರೆ. ಮೋದಿಯವರಿಗೆ ಇದೆಲ್ಲ ಏನು ಗೊತ್ತಾಗಲ್ಲ. ವರ್ಷದಲ್ಲಿ 6 ತಿಂಗಳು ಫಾರಿನ್ಗೆ ಸುತ್ತಾಡ್ತಾರೆ. ಎಲ್ಲೋ ಒಂದು ಕಡೆ ಒಂದು ಭಾಷಣ ಮಾಡಿ ಹೋಗ್ತಾರೆ. ಬಿಹಾರ, ಮಧ್ಯಪ್ರದೇಶ, ಯುಪಿಯ ಹಳ್ಳಿಗಳಿಗೆ ಹೋಗಿ ನೋಡಿದ್ರೆ ಅವರ ಪರಿಸ್ಥಿತಿ ತಿಳಿಯುತ್ತೆ ಎಂದು ಸಚಿವ ವೆಂಕಟೇಶ್ ಕಿಡಿಕಾರಿದ್ದಾರೆ.
ಎಸ್, ನೋಡಿದ್ರಲ್ಲ, ಇವಿಷ್ಟು ಇವತ್ತಿನ ಕರುನಾಡ ವಾಣಿ ಸುದ್ದಿಗಳು. ಮತ್ತಷ್ಟು ಕರುನಾಡ ಸುದ್ದಿಗಳೊಂದಿಗೆ ಮತ್ತು ಕರ್ನಾಟಕದ ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.